टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಲಿಪ್ಸ್ಟಿಕ್ ಟ್ಯಾಟೂ ಬಳಿಕ ಮೆಹಂದಿಯೂ ಕೂಡ ಇದೀಗ ಡೇಂಜರ್ ಲಿಸ್ಟ್ಗೆ ಸೇರ್ಪಡೆಯಾಗಿದೆ. ಲಿಪ್ಸ್ಟಿಕ್ ಟ್ಯಾಟೂ ಬಳಿಕ ಮೆಹಂದಿಯು ಡೇಂಜರ್. ಮದರಂಗಿಗೆ ಬಳಕೆಯಾಗ್ತಾ ಇದೆಯಾ ಅಪಾಯಕಾರಿ ಕಲ್ಲರ್ ಅನ್ನೋ ಪ್ರಶ್ನೆ. ಕೈಯಲ್ಲಿ ದೀರ್ಘಕಾಲ ಉಳಿಯಲು ಕೃತಕ ಬಣ್ಣವನ್ನ ಬಳಕೆ ಮಾಡ್ತಿದ್ದಾರಾ ಮದರಂಗಿಗೆ? ಈ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಮೆಹಂದಿ ಪರೀಕ್ಷೆಗೂ ಕೂಡ ಸಿದ್ಧತೆ ನಡೆದಿದೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ ಹೆಸರಿನಲ್ಲಿ ನಕಲಿ ಕಾಸ್ಮೆಟಿಕ್ಸ್ ಮಾರಾಟ ಮಾಡಲಾಗ್ತಾ ಇದೆ. Bengaluru ಇನಲ್ಲಿ ಸ್ಯಾಂಪಲ್ಸ್ ಸಂಗ್ರಹಕ್ಕೆ ಇಲಾಖೆ ರೆಡಿಯಾಗಿದೆ. ಮೆಹಂದಿಯ ಜೊತೆ ಜೊತೆಗೆ ಕಾಸ್ಮೆಟಿಕ್ಸ್ಗಳನ್ನು ಕೂಡ ಪರೀಕ್ಷೆಗೆ ಒಳಪಡಿಸಲು ಸಿದ್ಧತೆಯಾಗಿದೆ. ತಪಾಸಣೆಯನ್ನ ಮಾಡಿ ಮುಂದೆ ಆರೋಗ್ಯ ಇಲಾಖೆ ಕ್ರಮವನ್ನು ತೆಗೆದುಕೊಳ್ಳಲಿದೆ. ಈಗಾಗಲೇ ಲಿಪ್ಸ್ಟಿಕ್ ಮತ್ತು ಟ್ಯಾಟೂಯಿಂದ ಯಾವ ರೀತಿಯಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅದರಲ್ಲಿರುವಂತಹ ಹಾನಿಕಾರಕ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಇದರ ನಡುವೆ ಇದೀಗ ಮೆಹಂದಿಯೂ ಕೂಡ ಡೇಂಜರ್ ಆಗುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ನೋಡ್ತಾ ಇದ್ದೀವಿ ನಿನ್ನೆ ಮೊನ್ನೆಯಿಂದ ಇಡ್ಲಿ ಡೆಡ್ಲಿ ಆಗ್ತಾ ಇರೋದು, ಹಾಗೆಯೇ ಕಲ್ಲಂಗಡಿಗೂ ಕೂಡ ಕಲರನ್ನ ಮಿಕ್ಸ್ ಮಾಡುವ ನಿಟ್ಟಿನಲ್ಲಿ ಒಂದಷ್ಟು ಇಂಜೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಲಿಪ್ಸ್ಟಿಕ್ ಆಯಿತು, ಟ್ಯಾಟೂ ಆಯಿತು, ಇದೀಗ ಮೆಹಂದಿಯ ಸರದಿ. ಮೆಹಂದಿಯಲ್ಲೂ ಕೂಡ ಕೃತಕ ಬಣ್ಣ ಬಳಕೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಯಾವ ರೀತಿಯಾಗಿ ಇದನ್ನ ಪತ್ತೆ ಹಚ್ಚುವುದಕ್ಕೆ ಮುಂದಾಗಿದೆ ಅಂತ ಹೇಳಿ.
ಮಧುಶ್ರೀ, ಖಂಡಿತವಾಗಿಯೂ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪ್ರಮುಖವಾಗಿ ಕಳೆದ ಕೆಲವೊಂದಿಷ್ಟು ದಿವಸಗಳಿಂದ ಆಹಾರ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಈ ಒಂದು ಕಾರ್ಯಾಚರಣೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಕಾಸ್ಮೆಟಿಕ್ಸ್ ವಿಚಾರಗಳಿಗೆ ಬಂದರೆ ಈ ನಿನ್ನೆ ಆರೋಗ್ಯ ಸಚಿವರು ಕೆಲವೊಂದಿಷ್ಟು ವಿಚಾರಗಳನ್ನು ಹೊರಹಾಕಿದ್ರು. ಲಿಪ್ಸ್ಟಿಕ್ಗಳಾಗಿರ್ಬೋದು ಮತ್ತು ಫೇಸ್ಗೆ ಬಳಸುವಂತಹ ಪೌಡರ್ಗಳು, ಕ್ರೀಮ್ಗಳು ಮತ್ತು ಸಡನ್ ಆಗಿ ಗ್ಲೋ ಕೊಡುವಂಥದ್ದು ಸ್ಕಿನ್ ಕ್ರೀಮ್ಗಳನ್ನು ಬಳಸ್ತಾರೆ. ಆದರೆ ನಿಜಕ್ಕೂ ಕೂಡ ದೊಡ್ಡ ಬ್ರ್ಯಾಂಡ್ಗಳನ್ನು ಹೇಳಿ ಮಾರುಕಟ್ಟೆಯಲ್ಲಿ ಬಳಸ್ತಾರೆ, ರಸ್ತೆ ಬದಿಯಲ್ಲಿ ಮಾರಾಟ ಮಾಡ್ತಾರೆ. ಯಾವುದಕ್ಕೂ ಕೂಡ ಕೆಲವೊಂದಿಷ್ಟು ಪರ್ಮಿಷನ್ಸ್ಗಳು ಇರುವುದಿಲ್ಲ. ರೆಗ್ಯುಲೇಷನ್ ಮಾಡೋದಕ್ಕೂ ಕೂಡ ನಮ್ಗೆ ಸದ್ಯಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕಾಸ್ಮೆಟಿಕ್ಸ್ ಆಕ್ಟ್ ಪ್ರಕಾರ ಕೇಂದ್ರ ಸರ್ಕಾರ ಕೂಡ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ, ನಿರ್ಬಂಧನೆಗಳನ್ನು ತರಬೇಕಿದೆ. ಆದರೆ ರಾಜ್ಯದಲ್ಲಿ ಆ ಥರದಕ್ಕೆ ಅವಕಾಶ ಇಲ್ಲ ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಸದ್ಯಕ್ಕೆ ಮತ್ತೊಂದು ಆತಂಕಕಾರಿ ಅಂಶ ಸದ್ಯಕ್ಕೆ ಬಯಲಾಗಿರೋದು ಮೆಹಂದಿಯನ್ನ ಬಳಕೆ ಮಾಡುವಂತಹ ಸಮಯದಲ್ಲಿ ಕಲರ್ ಏಜೆಂಟ್ಗಳನ್ನ ಬಳಸಿ ಸಡನ್ ಆಗಿ ಕಲರ್ ಕೊಡುವಂಥದ್ದು. ಅಂದ್ರೆ ಎಮರ್ಜೆನ್ಸಿ, ಈಗ ತುಂಬಾ ಮೊದಲೆಲ್ಲ ಹೇಳುವಾಗ ಕೆಲವೊಂದಿಷ್ಟು ನ್ಯಾಚುರಲ್ ಆಗಿರುವಂತಹ ಮೆಹಂದಿಗಳನ್ನ ಬಳಸ್ತಾ ಇದ್ರು. ಜೊತೆಗೆ ಮೆಹಂದಿಗಳನ್ನ ಹಾಕಿ ಕೈಗಳಿಗೆ ಕಲರ್ಗಳನ್ನ ಹಾಕುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಮದುವೆ, ಸಭೆ, ಸಮಾರಂಭ, ಹೆಣ್ಣು ಮಕ್ಕಳು ಹೆಚ್ಚಾಗಿ ಈ ರೀತಿಯಂತಹ ಮೆಹಂದಿಗಳನ್ನ ಬಳಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೌಂದರ್ಯವನ್ನು ಹೆಚ್ಚಿಸುವಂಥ ಕೈಗೆ ಹಾಕುವಂಥ Mehndi ಆಗಿರ್ಬೋದು, ಜೊತೆಗೆ ನ್ಯಾಚುರಲ್ ಆಗಿ ಹೇರ್ಗಳಿಗೆ ಕೂಡ ಹೇರ್ ನ್ಯಾಚುರಲ್ ಆಗಿ ಕಾಣಿಸ್ಕೊಳ್ಳಿ, ಸ್ಮೂತ್ ಆಗಲಿ ಮತ್ತು ಶೈನ್ ಆಗಿ ಕಾಣಿಸ್ಕೊಳ್ಳಿ ಅನ್ನೋಂಥ ಕಾರಣಕ್ಕೂ ಕೂಡ ತಲೆ ಕೂದಲುಗಳಿಗೂ ಕೂಡ ಈ ಮೆಹಂದಿಯನ್ನು ಬಳಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಕಲರ್ ಏಜೆಂಟ್ಗಳನ್ನು ಕೂಡ ಬಳಕೆ ಮಾಡ್ತಿರುವಂಥದ್ದು ಸಾಕಷ್ಟು ದೂರುಗಳು ಕೂಡ ಆರೋಗ್ಯ ಇಲಾಖೆಗೆ ಬಂದಿದೆ. ಹೀಗಾಗಿ ಆರೋಗ್ಯ ಇಲಾಖೆ ಈ ಬಗ್ಗೆ ಕೆಲವೊಂದಿಷ್ಟು ಸ್ಯಾಂಪಲ್ಸ್ಗಳನ್ನು ಪಡೆದುಕೊಳ್ಳೋದಕ್ಕೂ ಕೂಡ ಮುಂದಾಗಿದೆ. ಈಗಾಗಲೇ ಒಂದಿಷ್ಟು Bengaluru ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಏನು ಅಂಗಡಿ ಮುಗ್ಗಟ್ಟುಗಳಿಗೆ ಹೋಗಿ ರಸ್ತೆ ಬದಿಯಲ್ಲಿ ಮಾರ್ತಿರುವಂಥದ್ದಾಗಿರ್ಬೋದು, ಸಲೂನ್ ಸೆಂಟರ್ಗಳಲ್ಲಿ, ಸ್ಟುಡಿಯೋಗಳಲ್ಲೂ ಕೂಡ ಈ ಕಲರ್ ಹಾಕಿ ಮೆಹಂದಿಗಳನ್ನು ಬಳಸುವಂಥದ್ದು ಸ್ಯಾಂಪಲ್ಸ್ಗಳನ್ನು ಪಡೆದುಕೊಂಡಿದ್ದಾರೆ.
ಓಕೆ
2-3 ದಿವಸಗಳಲ್ಲಿ ಈ ವರದಿ ಕೂಡ ಬರುವ ಸಾಧ್ಯತೆ ಇದೆ. ಒಂದೊಮ್ಮೆ ಇದು ಪ್ರೂವ್ ಆದರೆ ಇದಕ್ಕೂ ಕೂಡ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ, ಗೈಡ್ಲೈನ್ಸ್ಗಳನ್ನ ಕೊಡ್ತಾರೆ. ಯಾಕಂದ್ರೆ ಈ ಮೆಹಂದಿಯಲ್ಲಿ ಕೆಲವೊಂದಿಷ್ಟು ರಾಸಾಯನಿಕ ಕೆಮಿಕಲ್ಗಳು ಕೂದಲು ಉದುರುವಿಕೆ ಆಗಿರ್ಬೋದು, ಜೊತೆಗೆ ಕೈಗಳಲ್ಲಿ ಫಂಗಲ್ ಇನ್ಫೆಕ್ಷನ್ ಬರೋದಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಓಕೆ,
ಹೀಗಾಗಿ ಇದರ ಬಗ್ಗೆ ಕೂಡ ಅಲರ್ಟ್ ಆಗಿರುವಂಥದ್ದು ಮತ್ತು ಸಾಕಷ್ಟು ನಿಗಾ ವಹಿಸೋದಕ್ಕೂ ಕೂಡ ಮುಂದಾಗಿರುವಂಥದ್ದು. ಮಧುಶ್ರೀ.
ಧನ್ಯವಾದ ವಿನಯ್ ತಮ್ಮ ಮಾಹಿತಿಗಾಗಿ. ಲಿಪ್ಸ್ಟಿಕ್ ಬಳಕೆಯಿಂದ ಆರೋಗ್ಯಕ್ಕೆ ಕಂಟಕವಾಗುತ್ತೆ ಅನ್ನೋ ವಿಚಾರ, ಈ ವಿಚಾರ ಇದೀಗ ಆಘಾತವನ್ನ ಉಂಟು ಮಾಡಿದೆ, ಶಾಕ್ ಕೊಟ್ಟಿದೆ ಅನೇಕ ಮಂದಿಗೆ. ಅದರಲ್ಲೂ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಶ್ವೇತಾ ಮಡಪ್ಪಾಡಿಯವರು ಮಾತನಾಡಿದ್ದಾರೆ. ಆಹಾರ ಪದಾರ್ಥದಲ್ಲಿ ಸಮಸ್ಯೆ ಬಗ್ಗೆ ಕೇಳಿದ್ವಿ, ಲಿಪ್ಸ್ಟಿಕ್ನಿಂದ ಆರೋಗ್ಯ ಸಮಸ್ಯೆ ಅಂದ್ರೆ ಅದು ಶಾಕಿಂಗ್. ಲಿಪ್ಸ್ಟಿಕ್ನಿಂದ ಇರಿಟೇಷನ್ ವಿಚಾರ ಇದು ಬಹಳ ಹಿಂದೆ ನನ್ನ ಗಮನಕ್ಕೆ ಬಂದಿತ್ತು. ಈ ಕಾರಣಕ್ಕೆ ಲಿಪ್ಸ್ಟಿಕ್ ಬಳಕೆ ಮಾಡೋದನ್ನ ಕಡಿಮೆ ಮಾಡಿದ್ದೇನೆ. ಕಾರ್ಯಕ್ರಮಗಳಿದ್ದಾಗ ಮಾತ್ರ ಲಿಪ್ಸ್ಟಿಕ್ ಅನ್ನ ಬಳಸ್ತೇನೆ. ಲಿಪ್ಸ್ಟಿಕ್ ಅನಿವಾರ್ಯವಾಗಿ ಬಳಸಲೇಬೇಕಾಗುತ್ತೆ, ಬಡವರಿಂದ ಶ್ರೀಮಂತರವರೆಗೂ ಕೂಡ ಎಲ್ಲರೂ ಬಳಸ್ತಾರೆ ಎಂದಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ ನೋಡೋಣ.
ಖಂಡಿತವಾಗಿಯೂ ಶಾಕ್ ಆಯಿತು. ಇದು ತುಂಬ ಆಘಾತಕಾರಿ ವಿಚಾರ. ಯಾಕೆಂದರೆ ಪ್ರತಿ ಮನೆಯಲ್ಲಿ ಹೆಣ್ಮಕ್ಳಿರ್ತಾರೆ, ಪ್ರತಿ ಹೆಣ್ಣು ಮಕ್ಕಳು ಒಂದಲ್ಲ ಒಂದು ಸಂದರ್ಭದಲ್ಲಿ ಲಿಪ್ಸ್ಟಿಕ್ ಬಳಕೆಯನ್ನು ಮಾಡಲೇಬೇಕಾಗಿರುತ್ತೆ. ಅಂಥ ಹೊತ್ತಲ್ಲಿ ಸಣ್ಣ ಮಕ್ಕಳು ಕೂಡ ಬಳಸ್ತಾರೆ. ಇದು ಒಂದು ನಾವು ಸೌಂದರ್ಯವರ್ಧಕ ಅಂತ ಅಂದುಕೊಳ್ಳುವಂಥ ಒಂದು ವಸ್ತು ಮನುಷ್ಯನ ಜೀವಕ್ಕೆ ಹಾನಿ ತಂದುಕೊಡ್ಬೋದು ಅಥವಾ ಲೈಫ್ ಟೈಮ್ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿದರೆ ಅದು ಬಹಳ ಆಘಾತದ ವಿಷಯ ಅದು. ಯಾಕಂದರೆ ಆಹಾರ ವಸ್ತುಗಳಲ್ಲಿ ಕಲಬೆರಕೆ, ಬೇರೆ ಬೇರೆ ಕೆಮಿಕಲ್ ಬಳಸ್ಬಿಟ್ಟು ಈಗ ಫುಡ್ ತಯಾರಿ ಮಾಡ್ತಾರೆ ಅನ್ನುವಂಥದ್ದೆಲ್ಲ ಈಗ ಒಂದು ಇಷ್ಟು ಸಮಯದಿಂದ ತುಂಬ ಕಿವಿಗೆ ಅಪ್ಪಳಿಸ್ತಾ ಇದೆ. ಅಂಥದ್ರಲ್ಲಿ ಇದೊಂದು ವಿಷಯ ಮತ್ತೆ ಒಂದು ರೀತಿಯ ಆತಂಕ, ನಾವು ಯಾವುದನ್ನು ಬಳಸಬೇಕು ಯಾವುದನ್ನು ಬಳಸಬಾರ್ದು ಅನ್ನುವಂಥದ್ದೇ ಗೊಂದಲಕ್ಕೆ ಒಳಗಾಗುವಂಥ ವಿಷಯ. ಬಹುಶಃ ಈ ಥರದ್ದು ತುಂಬ ಬ್ರ್ಯಾಂಡ್ಗಳು ಬಹಳ ಕಾಂಪಿಟೇಷನ್ ಇಟ್ಟುಕೊಂಡು ಲಿಪ್ಸ್ಟಿಕ್ ಬ್ರ್ಯಾಂಡ್ಗಳು ಹೊರಗೆ ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಮನುಷ್ಯನ ಆರೋಗ್ಯವನ್ನು ಬಹಳ ಮುಖ್ಯ ಅಂತ ಪರಿಗಣಿಸಿ ಅವುಗಳಿಗೆ ಅವಕಾಶ ಮಾಡಿಕೊಡುವ ಹಾಗೆ ಸರ್ಕಾರ ಮುತುವರ್ಜಿ ವಹಿಸಬೇಕು. ಯಾವುದು ಏನೇನು ಕಂಟೆಂಟ್ಸ್ ಇದೆ ಲಿಪ್ಸ್ಟಿಕ್ ಬ್ರ್ಯಾಂಡ್ಗಳಲ್ಲಿ, ಅಂದರೆ ಲಿಪ್ಸ್ಟಿಕ್ ಬಳಸೋದ್ರ ಹಿಂದೆ ತಯಾರಿಕೆಗೆ ಬಳಸ್ತಾರೆ ಅನ್ನುವಂಥದ್ದನ್ನೆಲ್ಲ ಸ್ವಲ್ಪ ಅಂದರೆ ತುಂಬ ಗಂಭೀರವಾಗಿ ಸರ್ಕಾರವನ್ನು ಒಳಗೊಂಡ ಹಾಗೆ ತಜ್ಞರಿರ್ಬೋದು, ಅದಕ್ಕೆ ತುಂಬ ಗಂಭೀರವಾದಂತಹ ಒಂದು ಅಧ್ಯಯನ ಅಥವಾ ಏನು ಹೇಳೋದು ಅವುಗಳ ರಿಸರ್ಚ್ಗೆ ಸಂಬಂಧಪಟ್ಟ ಹಾಗೆ ಆದ್ಯತೆ ಕೊಟ್ಟು ಜನರನ್ನು, ಅದರಲ್ಲೂ ಹೆಣ್ಣು ಮಕ್ಕಳನ್ನು ಕಾಪಾಡ್ಕೋಬೇಕು ಅಂತ ನನಗನ್ಸುತ್ತೆ.